ನಮಸ್ಕಾರ, welcome back to my channel. ಹಿಂದಿನ ವಿಡಿಯೋದಲ್ಲಿ shravana ಪುರಾಣದ ನಾಗಪಂಚಮಿ ವ್ರತದ ಬಗ್ಗೆ ತಿಳಿದುಕೊಂಡೆವು. ಇಂದಿನ ವಿಡಿಯೋದಲ್ಲಿ shravana ಪುರಾಣ ಅಧ್ಯಾಯ ಹದಿನೈದು, ಸುಪೌದನ ಷಷ್ಠಿ ವ್ರತ. ಹೇ ದೇವೇಶ, ನಾಗಪಂಚಮಿ ವ್ರತವು ಅತ್ಯಾಶ್ಚರ್ಯಜನಕವಾಗಿದೆ. ಇನ್ನು ಷಷ್ಠಿ ವ್ರತದ ಬಗ್ಗೆ ತಿಳಿಸು. ಆ ವ್ರತವು ಯಾವ ಪ್ರಕಾರವಾಗಿದೆ, ಅದರ ವಿಧಾನವೇನು, ಎಲ್ಲವನ್ನೂ ತಿಳಿಸು ಎಂದು ಸನತ್ಕುಮಾರನು ಪ್ರಾರ್ಥಿಸಲು ಈಶ್ವರನು ಹೇಳುತ್ತಾನೆ, ಹೇ ಕುಮಾರ, shravana ಶುದ್ಧ ಷಷ್ಠಿಯ ದಿನ ಮಾಡಬೇಕಾದ ವ್ರತವು ಶುಭಕರವಾಗಿದೆ. ಸುಪೌದನ ವ್ರತವೆಂದು ಪ್ರಸಿದ್ಧವಾಗಿರುವ ಆ ವ್ರತವು ಮಹಾಮೃತ್ಯು ವಿನಾಶಕವಾಗಿದೆ. ಅಂದಿನ ದಿನ ಶಿವ ಮಂದಿರದಲ್ಲಿಯಾಗಲಿ ಮನೆಯಲ್ಲೇ ಆಗಲಿ ಶಿವನನ್ನು ಭಕ್ತಿಯಿಂದ ಪೂಜಿಸಿ ಸುಪೌದನದ ನೈವೇದ್ಯವನ್ನು ಅರ್ಪಿಸಬೇಕು. ಮಾವಿನಕಾಯಿಯ ಉಪ್ಪಿನಕಾಯಿಯನ್ನು ನೈವೇದ್ಯಕ್ಕಾಗಿ ತಯಾರಿಸಬೇಕು. ನೈವೇದ್ಯ ಪದಾರ್ಥಗಳನ್ನು ನಂತರ ಬ್ರಾಹ್ಮಣನಿಗೆ ವಾಯನದಾನ ಸಮಯದಲ್ಲಿ ಕೊಡಬೇಕು. ಈ ಕ್ರಮದಲ್ಲಿ ಈ ವ್ರತವನ್ನು ಮಾಡುವವನಿಗೆ ಅನಂತವಾದ ಪುಣ್ಯವು ಲಭಿಸುವುದು. ಈ ವ್ರತದ ಸಂಬಂಧಿ ಒಂದು ಪುರಾತನ ಇತಿಹಾಸವಿದೆ. ಹಿಂದಕ್ಕೆ ರೋಹಿತ ಎಂಬ ಹೆಸರಿನ ಒಬ್ಬ ರಾಜನಿದ್ದನು. ಬಹುಕಾಲ ಅವನಿಗೆ ಮಕ್ಕಳಾಗಿರಲಿಲ್ಲ. ಪುತ್ರಾಪೇಕ್ಷೆಯಿಂದ ಅವನು ಘೋರವಾದ ತಪಸ್ಸನ್ನು ಆಚರಿಸಿದನು. ತಪಸ್ಸನ್ನು ಪ್ರಾರಂಭಿಸುತ್ತಿದ್ದಂತೆಯೇ ನಿನಗೆ ಈ ಜನ್ಮದಲ್ಲಿ ಮಕ್ಕಳಿಲ್ಲ ಎಂದು ಚತುರ್ಮುಖ ಬ್ರಹ್ಮನು ತಿಳಿ ಹೇಳಿದರೂ ಪುತ್ರಪ್ರಾಪ್ತಿಯ ಅತ್ಯಾಶೆಯುಳ್ಳ ರಾಜನು ತಪಸ್ಸನ್ನು ನಿಲ್ಲಿಸಲಿಲ್ಲ. ರಾಜನ ಘೋರ ತಪಸ್ಸಿನಿಂದ ಏನು ಮಾಡಬೇಕೆಂಬುದು ತೋಚದೆ ಸಂಕಟಕ್ಕೊಳಗಾದ ಬ್ರಹ್ಮನು ಪುನಃ ಪ್ರತ್ಯಕ್ಷನಾಗಿ, ಹೇ ರಾಜ, ನಿನಗೊಬ್ಬ ಪುತ್ರನನ್ನು ಕೊಟ್ಟಿದ್ದೇನೆ, ಆದರೆ ಅವನು ಅಲ್ಪಾಯುಷಿಯಾಗಿರುವನು ಎಂದು ಹೇಳಲು ರಾಜ ರಾಣಿಯರು ಆಪ್ತಾಲೋಚನೆ ಮಾಡಿದರು. ಏನೆಂದರೆ, ಮಗನಾದರೆ ಬಂಜೆತನವಂತೂ ಹೋಗುವುದು ಮತ್ತು ಅಪುತ್ರ ಅಪವಾದವೂ ಇಲ್ಲದಂತಾಗುವುದು. ಆದ್ದರಿಂದ ಅಲ್ಪಾಯುಷಿಯಾದ ಮಗನೇ ಸಾಕು ಎಂದು ಆಲೋಚಿಸಿ ಬ್ರಹ್ಮನಿಗೆ ತಮ್ಮ ಸಮ್ಮತಿ ತಿಳಿಸಿದರು. ಅನಂತರ ಬ್ರಹ್ಮನ ವರದಾನದಿಂದ ರಾಜನಿಗೆ ಪುತ್ರೋತ್ಸವವಾಯಿತು. ಇದರಿಂದ ಅವನಿಗೆ ಹರ್ಷ ಶೋಕಗಳು ಏಕಕಾಲಕ್ಕೆ ಆದವು. ರಾಜನು ಮಗನಿಗೆ ಜಾತಕರ್ಮಾದಿ ಸಂಸ್ಕಾರಗಳನ್ನು ಮಾಡಿದನು. ದಕ್ಷಿಣ ಎಂಬ ಹೆಸರಿನ ರಾಣಿಯು ರೋಹಿತನೆಂಬ ಹೆಸರಿನ ರಾಜನು ಇಬ್ಬರೂ ಸೇರಿ ತಮ್ಮ ಮಗನಿಗೆ ಶಿವದತ್ತ ಎಂದು ಸಂತೋಷದಿಂದ ನಾಮಕರಣ ಮಾಡಿದರು. ಮುಂದೆ ರಾಜನು ಅಂಜಂಜುತ್ತ ಮಗನಿಗೆ ಉಪನಯನ ಸಂಸ್ಕಾರ ಮಾಡಿದನು. ಆದರೆ ವಯಸ್ಸಿಗೆ ಬಂದ ಮಗನಿಗೆ ಅವನ ಮರಣ ಭಯದಿಂದ ವಿವಾಹವನ್ನು ಮಾಡಲಿಲ್ಲ. ಹದಿನಾರು ವರ್ಷದವನಾದಾಗ ಶಿವದತ್ತನು ಮೃತನಾದನು. ಬ್ರಹ್ಮಚಾರಿಯು ಮೃತನಾದುದರಿಂದ ರಾಜನು ಬಹು ಚಿಂತಾಕ್ರಾಂತನಾದನು. ಯಾರ ಕುಲದಲ್ಲಿ ಬ್ರಹ್ಮಚಾರಿಯಾದವನು ಮೃತನಾಗುವನೋ ಅವರ ವಂಶವು ನಾಶವಾಗುವುದಲ್ಲದೆ ಮನೆಯ ಯಜಮಾನನೂ ದುರ್ಗತಿಯನ್ನು ಹೊಂದುವನು. ಇದನ್ನು ಕೇಳಿದ ಸನತ್ಕುಮಾರನು, ಹೇ ದೇವ ಜಗನ್ನಾಥ, ಇದಕ್ಕೇನಾದರೂ ಪರಿಹಾರ ಇದೆಯೋ ಇಲ್ಲವೋ? ಇದ್ದರೆ ಅದನ್ನು ತಿಳಿಸು. ಬ್ರಹ್ಮಚಾರಿ ಮರಣ ಕೂಪವಾದ ದೋಷಕ್ಕೆ ಯಾವಾಗ ಶಾಂತಿಯಾಗುವುದು? ಇದನ್ನೆಲ್ಲ ತಿಳಿಸು ಎಂದು ಕೇಳಲು ಈಶ್ವರನು ಹೇಳುತ್ತಾನೆ, ಏನೆಂದರೆ, ಹೇ ಸನತ್ಕುಮಾರ, ಬ್ರಹ್ಮಚಾರಿಯಾಗಲಿ ಸ್ನಾತಕನಾಗಲಿ ಮೃತನಾದರೆ ಅರ್ಕವಿಧಿಯಿಂದ ವೃಕ್ಷ ಮತ್ತು ಬ್ರಹ್ಮಚಾರಿಯ ಮಧ್ಯೆ ವಿವಾಹ ಸಂಸ್ಕಾರವನ್ನು ಏರ್ಪಡಿಸಬೇಕು. ದೇಶಕಾಲಗಳನ್ನುಚ್ಚರಿಸಿ ಬ್ರಹ್ಮಚಾರಿಯ ಗೋತ್ರ ನಾಮಗಳನ್ನು ಹೇಳಿ ಮೃತನಾದ ಬ್ರಹ್ಮಚಾರಿಯ ಶಾಂತಿಗೋಸ್ಕರ ವೈಸರ್ಗಿಕ ವ್ರತವನ್ನು ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಬೇಕು. ಮೊದಲು ಬಂಗಾರದಿಂದ ಅಭ್ಯುದಯಿಕವನ್ನು ಮಾಡಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ಆಜ್ಯದಿಂದ ವ್ಯಾಹೃತಿ ಹೋಮವನ್ನು ಮಾಡಬೇಕು. ವ್ರತದ ಪ್ರತ್ಯಗ್ನಿಗೋಸ್ಕರ ಮತ್ತು ವ್ರತಾನುಷ್ಠಾನದ ಸತ್ಫಲ ಪ್ರಾಪ್ತಿಗೋಸ್ಕರ ವಿಶ್ವಾದಿ ದೇವತೆಗಳನ್ನು ಉದ್ದೇಶಿಸಿ ಆಜ್ಯದಿಂದ ಹೋಮ ಮಾಡಬೇಕು. ಅನಂತರ ಸ್ವಿಷ್ಟಕೃತ್ ಹೋಮವನ್ನು ಮಾಡಿ ಹವನವನ್ನು ಸಮಾಪ್ತಿಗೊಳಿಸಬೇಕು. ಪುನಃ ದೇಶ ಕಾಲಗಳನ್ನು ಉಚ್ಚರಿಸಿ ಅರ್ಕ ವಿವಾಹವನ್ನು ಮಾಡುತ್ತೇನೆ ಎಂದು ಸಂಕಲ್ಪ ಮಾಡಬೇಕು. ಸುವರ್ಣದಿಂದ ಅಭ್ಯುದಯಿಕವನ್ನು ಮಾಡಿ ಅರ್ಕಶಾಖೆ ಮತ್ತು ಶವಗಳಿಗೆ ಎಣ್ಣೆ ಅರಿಶಿನಗಳನ್ನು ಲೇಪಿಸಿ ಹಳದಿ ಬಣ್ಣದ ದಾರದಿಂದ ಎರಡನ್ನೂ ಸೇರಿಸಿ ಸುತ್ತಬೇಕು. ನಂತರ ಎರಡು ಹಳದಿ ವಸ್ತ್ರಗಳಿಂದ ಎರಡನ್ನೂ ಆಚ್ಛಾದಿಸಬೇಕು. ಆಮೇಲೆ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ವಿವಾಹ ವಿಧಿ ಯೋಜಕವಾದ ಆಘಾರಾಂತ ಹವನ ಮಾಡಬೇಕು. ಇದಾದ ನಂತರ ಬೃಹಸ್ಪತಿ ಮತ್ತು ಕಾಮರನ್ನು ಉದ್ದೇಶಿಸಿ ವ್ಯಾಹೃತಿಗಳಿಂದ ನಾಲ್ಕು ಆಜ್ಯ ಆಹುತಿಗಳನ್ನು ಹಾಕಿ ಸ್ವಿಷ್ಟಕೃತ್ ಹೋಮವನ್ನು ಮಾಡಿ ವಿವಾಹ ವಿಧಿಗೆ ಸಂಬಂಧಿಸಿದ ಕರ್ಮವನ್ನು ಮುಗಿಸಬೇಕು. ಆಮೇಲೆ ಅರ್ಕಶಾಖ ಮತ್ತು ಶವವನ್ನು ಜೊತೆಗಿಟ್ಟು ವಿಧಿಪೂರ್ವಕ ದಹನ ಮಾಡಬೇಕು. ಬ್ರಹ್ಮಚಾರಿಯು ಮೃತನಾಗಿದ್ದರೆ ಅಥವಾ ಅಕಾಲ ಮರಣ ಹೊಂದುವ ಯೋಗವಿದ್ದರೆ ಆ ದೋಷ ನಿವಾರಣೆಗಾಗಿ ಈ ವ್ರತವನ್ನು ಆರು ವರ್ಷಗಳವರೆಗೆ ಆಚರಿಸಬೇಕು. ಮೂವತ್ತು ಬ್ರಹ್ಮಚಾರಿಗಳಿಗೆ ಹೊಸ ಕೌಪೀನವನ್ನು ಕೊಟ್ಟು ಪ್ರತಿಯೊಬ್ಬರಿಗೂ ಹಸ್ತ ಮಾತ್ರದ ಅಥವಾ ಕರ್ಣ ಮಾತ್ರದ ಕೃಷ್ಣಾಜಿನವನ್ನು ಕೊಡಬೇಕು. ಬ್ರಹ್ಮಚಾರಿಗಳಿಗೆ ಪಾದುಕೆ, ಛತ್ರಿ, ಹಾರ, ಗೋಪಿಚಂದನ, ಮಣಿ, ಪ್ರವಾಲಮಾಲೆ ಮತ್ತು ಆಭರಣಗಳನ್ನು ಕೊಡಬೇಕು. ಈ ವಿಧಾನದಿಂದ ವ್ರತವನ್ನು ಆಚರಿಸಿದರೆ ಯಾವ ತರಹದ ವಿಘ್ನವೂ ಬರುವುದಿಲ್ಲ. ಈ ವ್ರತದ ಬಗ್ಗೆ ಮತ್ತು ವ್ರತದ ವಿಧಾನದ ಬಗ್ಗೆ ಬ್ರಾಹ್ಮಣರಿಂದ ತಿಳಿದುಕೊಂಡು ರಾಜನು ಯೋಚಿಸಿದನು. ಏನೆಂದರೆ, ಈ ಅರ್ಕವಿವಾಹವು ನನಗೆ ಅಷ್ಟು ಸರಿಕಾಣುತ್ತಿಲ್ಲ. ಮೃತನಾದವನಿಗೆ ಯಾರೂ ಜೀವಂತ ಕನ್ಯೆಯನ್ನು ವಿವಾಹ ಮಾಡಿಕೊಡಲು ಬರುವುದಿಲ್ಲವೆಂದು ಕಾರಣದಿಂದ ಮತ್ತು ವಿವಾಹ ಮಾಡಲು ಬರುವುದಿಲ್ಲವೆಂದು ತಿಳಿದು ಈ ಅರ್ಕವಿವಾಹ ಪದ್ಧತಿಯು ರೂಢಿಯಲ್ಲಿ ಬಂದಿದೆ. ಆದರೆ ನಾನು ರಾಜನಾಗಿದ್ದೇನೆ. ಕನ್ಯಾಪಿತನು ನನ್ನ ಮೃತನಾದ ಮಗನಿಗೆ ತನ್ನ ಮಗಳನ್ನು ವಿವಾಹ ಮಾಡಿಕೊಟ್ಟರೆ ಅವನಿಗೆ ರತ್ನಗಳನ್ನು, ಬಹುಧನವನ್ನು ಕೊಡುವೆನು ಎಂದು ಘೋಷಿಸಿದನು. ಈ ರಾಜನ ರಾಜಧಾನಿಯಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಸಂಚರಿಸುತ್ತಾ ದೇಶಾಂತರಕ್ಕೆ ಹೋಗಿದ್ದನು ಮತ್ತು ಆ ಬ್ರಾಹ್ಮಣನ ಮೊದಲ ಹೆಂಡತಿಯೂ ಮೃತಳಾಗಿದ್ದಳು. ಮೊದಲ ಪತ್ನಿಯಿಂದ ಅವನಿಗೆ ಒಬ್ಬ ಮಗಳಾಗಿದ್ದಳು. ಬ್ರಾಹ್ಮಣನ ಎರಡನೆಯ ಪತ್ನಿಯು ಬಹು ದುಷ್ಟಳಾಗಿದ್ದು ಅವಳು ಸವತಿಯ ದ್ವೇಷದಿಂದಲೂ ಮತ್ತು ಬಹುದ್ರವ್ಯದ ಆಶೆಯಿಂದಲೂ ವಿಚಾರಿಸಿದಳು. ಏನೆಂದರೆ, ನನ್ನ ಸವತಿಯ ಹತ್ತು ವರ್ಷದ ಮಗಳನ್ನು ಕರೆದುಕೊಂಡು ಹೋಗಿ ಲಕ್ಷ ಹಣವನ್ನು ಸ್ವೀಕರಿಸಿ ರಾಜನಿಗೆ ಒಪ್ಪಿಸಿದಳು. ರಾಜನು ಮತ್ತು ಅವನ ಮನೆಯ ಜನರು ಆ ಕನ್ಯೆಯನ್ನು ಸ್ವೀಕರಿಸಿ ನದಿ ತೀರದಲ್ಲಿದ್ದ ಸ್ಮಶಾನಕ್ಕೆ ಹೋಗಿ ಅಲ್ಲಿದ್ದ ರಾಜನ ಮಗನ ಶವದೊಂದಿಗೆ ಆ ಕನ್ಯೆಯ ವಿವಾಹ ಮಾಡಿದರು. ನಂತರ ವಿಧಾನದಿಂದ ಭೋಜನ ಮಾಡಿಸಿ ಶವವನ್ನು ಸುಡಲು ಉದ್ಯುಕ್ತರಾದರು. ಇದನ್ನು ನೋಡಿದ ಕನ್ಯೆಯು, ಭೋ ಜನರೇ, ಇದೇನು ಮಾಡುತ್ತಿರುವಿರಿ ಎಂದು ಕೇಳಿದಾಗ ಅಲ್ಲಿದ್ದ ಜನರು ಬಹು ದುಃಖಿತರಾಗಿ, ಅಮ್ಮ, ಈ ನಿನ್ನ ಗಂಡನನ್ನು ಸುಡುವೆವು ಎಂದು ಹೇಳಿದರು. ಆಗ ಇದರಿಂದ ಅಂಜಿದ ಆ ಕನ್ಯೆಯು ಬಾಲಭಾವದಿಂದ ಅಳತೊಡಗಿದಳು. ಈ ನನ್ನ ಪತಿಯನ್ನು ಏತಕ್ಕೆ ಸುಡುವಿರಿ? ನನ್ನ ಪತಿಯನ್ನು ಸುಡಲು ಕೊಡುವುದಿಲ್ಲ. ನೀವೆಲ್ಲರೂ ಹೊರಟು ಹೋಗಿರಿ. ನಾನೊಬ್ಬಳೇ ಇಲ್ಲಿ ಉಳಿಯುವೆನು. ಇವನು ಮಲಗಿಕೊಂಡಿದ್ದು ಎಚ್ಚೆತ್ತ ಮೇಲೆ ಅವನೊಂದಿಗೆ ನಾನು ಹೊರಡುವೆನು. ಈ ರೀತಿ ಕರುಣಾಪೂರ್ಣವಾದ ದೀನ ಮುಗ್ಧ ಮಾತುಗಳನ್ನು ಆಡುತ್ತಿರುವ ಆ ಕನ್ಯೆಯ ನಿರ್ಬಂಧವನ್ನು ಕಂಡು ಪ್ರಾರಬ್ಧ ಕರ್ಮಗಳ ಬಗ್ಗೆ ತಿಳಿದ ಅಲ್ಲಿನ ಕೆಲವು ವೃದ್ಧರು, ಅಹೋ, ಮುಂದಿನ ಭವಿಷ್ಯವು ಯಾರಿಗೂ ತಿಳಿಯದು. ದೀನರಕ್ಷಕನಾದ ಕೃಪಾಲುವಾದ ಭಗವಂತನು ಏನು ಮಾಡುವನೆಂಬುದು ಯಾರಿಗೂ ತಿಳಿಯದು. ಇವಳ ದುಷ್ಟ ಮಲತಾಯಿಯು ನಿರಾಶ್ರಿತಳಾದ ಇವಳನ್ನು ಸವತಿಯ ದ್ವೇಷದಿಂದ ರಾಜನಿಗೆ ಮಾರಿದ್ದಾಳೆ. ಅನಾಥಳಾದ ಇವಳಿಗೆ ಅನಾಥ ರಕ್ಷಕನಾದ ಪರಮಾತ್ಮನು ಕದಾಚಿತ್ ರಕ್ಷಕನಾಗಿ ಬಂದಾನು. ಆದ್ದರಿಂದ ಇವಳನ್ನು ಮತ್ತು ಮೃತನಾದ ಈ ಕುಮಾರನನ್ನು ಸುಡುವುದು ಯೋಗ್ಯವಲ್ಲವೆಂದು ತೋರುತ್ತದೆ. ನಾವು ಹೇಳುವುದು ಎಲ್ಲರಿಗೂ ಒಪ್ಪಿಗೆಯಾದರೆ ನಾವೆಲ್ಲರೂ ಇವರಿಬ್ಬರನ್ನೂ ಇಲ್ಲಿಯೇ ಬಿಟ್ಟು ಹೊರಟು ಹೋಗೋಣ ಎಂದು ವಿಚಾರಿಸಿ ಎಲ್ಲರೂ ನಗರಕ್ಕೆ ಹೊರಟು ಹೋದರು. ಅವಳೊಬ್ಬಳೇ ಸ್ಮಶಾನದಲ್ಲಿ ಉಳಿದು ಭಯದಿಂದ ಏನೊಂದೂ ಮಾಡಲು ತೋಚದೆ ಇನ್ನೂ ಚಿಕ್ಕವಳಾದ ಅವಳು ಶಿವ ಪಾರ್ವತಿಯರನ್ನು ಧ್ಯಾನಿಸತೊಡಗಿದಳು. ಸರ್ವಜ್ಞರಾದ ಕರುಣಾಪೂರ್ಣರಾದ ಪಾರ್ವತಿ ಪರಮೇಶ್ವರರು ಅವಳ ದೀನ ಪ್ರಾರ್ಥನೆಗೆ ಮೆಚ್ಚಿ ಅಲ್ಲಿ ಧಾವಿಸಿ ಬಂದರು. ವೃಷಭದ ಮೇಲೆ ಕುಳಿತುಕೊಂಡು ಬಂದಿರುವ ತೇಜಸ್ಸಿನ ನಿಧಿಯಾದ ಆ ದಂಪತಿಗಳನ್ನು ಕಂಡು ಅವರು ದೇವತೆಗಳೆಂಬುದನ್ನು ತಿಳಿಯದ ಬಾಲೆಯು ಅವರಿಗೆ ದಂಡವತ್ ಪ್ರಣಾಮ ಮಾಡಿದಳು. ಅವರಿಬ್ಬರೂ ಬಂದ ಮೇಲೆ ಬಾಲೆಗೆ ಸ್ವಲ್ಪ ಧೈರ್ಯ ಬಂದು, ನನ್ನ ಪತಿಯು ಏಳುವುದೇ ಇಲ್ಲವೇ ಎಂದು ಅವರನ್ನು ಕೇಳಿದಳು. ಅವಳ ಮುಗ್ಧತೆಯನ್ನು ಕಂಡು ದಯಾಪೂರ್ಣರಾದ ಪಾರ್ವತೀ ಪರಮೇಶ್ವರರು ಹೇಳಿದರು ಏನೆಂದರೆ, ಹೇ ಬಾಲೆ, ನಿನ್ನ ತಾಯಿಯು ಸುಪೌದನ ಎಂಬ ಹೆಸರಿನ ವ್ರತವನ್ನು ಆಚರಿಸಿದ್ದಳು. ನನ್ನ ತಾಯಿಯು ಸುಪೌದನ ಎಂಬ ವ್ರತವನ್ನೇನು ಆಚರಿಸಿದ್ದಳೋ ಆ ವ್ರತದ ಪ್ರಭಾವದಿಂದ ನನ್ನ ಪತಿಯು ಎದ್ದೇಳಲಿ ಎಂದು ನನ್ನನ್ನು ಪ್ರಾರ್ಥಿಸಿ ತಿಲಜಲವನ್ನು ಹಿಡಿದುಕೊಂಡು ವ್ರತದ ಫಲವನ್ನು ಸಂಕಲ್ಪಪೂರ್ವಕ ನಿನ್ನ ಪತಿಗೆ ಸಮರ್ಪಿಸು. ಪಾರ್ವತಿ ಪರಮೇಶ್ವರರು ಹೇಳಿದಂತೆಯೇ ಆ ಬಾಲೆಯು ಮಾಡಲು ಶಿವದತ್ತನು ಎಚ್ಚೆತ್ತು ಕುಳಿತನು. ಅವಳಿಗೆ ಸುಪೌದನ ವ್ರತವನ್ನು ಉಪದೇಶಿಸಿ ಪಾರ್ವತಿ ಪರಮೇಶ್ವರರು ಅಲ್ಲಿಯೇ ಅಂತರ್ಧಾನ ಹೊಂದಿದರು. ಎಚ್ಚೆತ್ತ ಶಿವದತ್ತನು, ಹೇ ಬಾಲೆ, ನೀನಾರು? ನಾನೆಲ್ಲಿ ಬಂದಿರುವೆನು ಎಂದು ಕೇಳಲು ಆ ಬಾಲೆಯು ನಡೆದ ವೃತ್ತಾಂತವನ್ನು ತನಗೆ ತಿಳಿದಷ್ಟು ಸ್ವಲ್ಪ ಹೇಳಿದಳು. ಅಷ್ಟರಲ್ಲಿ ರಾತ್ರಿಯೂ ಕಳೆಯಿತು. ಪ್ರಾತಃ ಕಾಲದಲ್ಲಿ ನದೀ ತೀರಕ್ಕೆ ಹೋಗಿದ್ದ ಜನರು ಅಲ್ಲಿ ನೋಡಿದ ವಿಷಯವನ್ನು ಓಡಿ ಹೋಗಿ ರಾಜನಿಗೆ ಅರುಹಿದರು. ಭೋ ರಾಜನ್, ತಮ್ಮ ಮಗ ಮತ್ತು ಸೊಸೆ ಇಬ್ಬರೂ ನದೀ ದಂಡೆಯ ಮೇಲೆ ಕುಳಿತಿದ್ದಾರೆ ಎಂದು ಆಪ್ತರು ಹೇಳಿದ್ದನ್ನು ಕೇಳಿದಾಕ್ಷಣವೇ ರಾಜನಿಗೆ ಲೋಕವಿಲಕ್ಷಣವಾದ ಸಂತೋಷವಾಯಿತು. ಹರ್ಷಭೇರಿಯನ್ನು ಮೊಳಗಿಸಲು ಆಜ್ಞೆ ಮಾಡಿ ರಾಜನು ನದೀ ತೀರಕ್ಕೆ ಬಂದನು. ಅಷ್ಟೇ ಅಲ್ಲ, ಊರ ಜನರೆಲ್ಲರೂ ಮುದಿತರಾಗಿ, ಹೇ ರಾಜನ್, ಯಮ ಸದನಕ್ಕೆ ಹೋಗಿದ್ದ ತಮ್ಮ ಕುಮಾರನು ಪುನಃ ಬಂದಿದ್ದಾನೆ ಎಂದು ರಾಜನನ್ನು ಸ್ತುತಿಸಿದರು. ರಾಜನು ತನ್ನ ಸೊಸೆಯನ್ನು ಪೊಗಳುತ್ತಾ, ನಾನು ದುರ್ಭಾಗ್ಯನು, ಅಧಮನು, ಈ ಪತಿವ್ರತೆ ಸೊಸೆಯು ಧನ್ಯಳು. ಇವಳ ಪುಣ್ಯ ಪ್ರಭಾವದಿಂದಲೇ ನನ್ನ ಮಗನು ಜೀವಂತವಾಗಿದ್ದಾನೆ. ಹೀಗಿರುವಾಗ ಈ ಜನರು ನನ್ನ ಸೊಸೆಯನ್ನು ಪ್ರಶಂಸಿಸುವುದನ್ನು ಬಿಟ್ಟು ನನ್ನನ್ನೇಕೆ ಸ್ತುತಿಸುತ್ತಿದ್ದಾರೆ ಎಂದು ಅನ್ನುತ್ತಾ ರಾಜನು ತನ್ನ ಸೊಸೆಯನ್ನು ಬಹುವಾಗಿ ಶ್ಲಾಘಿಸಿದನು. ಅನೇಕ ದಾನ ಮಾನಗಳನ್ನು ಕೊಟ್ಟು ಬ್ರಾಹ್ಮಣೋತ್ತಮರನ್ನು ವೈಭವದಿಂದ ಪೂಜಿಸಿದನು. ಮೃತನಾದವನನ್ನು ಊರಿನಿಂದ ಹೊರಗೆ ಒಯ್ದು ಈಗ ಪುನಃ ಜೀವಿತನಾದ ಅವನನ್ನು ಪುರಪ್ರವೇಶ ಮಾಡಿಸುವ ಮೊದಲು ಬ್ರಾಹ್ಮಣರು ತಿಳಿಸಿದ ಶಾಂತಿ ಕರ್ಮಗಳನ್ನು ವಿಧಿಪೂರ್ವಕ ಮಾಡಿಕೊಂಡನು. ಹೇ ಸನತ್ಕುಮಾರ, ಸುಪೌದನ ವ್ರತವನ್ನು ನಿನಗೆ ತಿಳಿಸಿದ್ದೇನೆ. ಈ ವ್ರತವನ್ನು ಐದು ವರ್ಷಗಳವರೆಗೆ ಮಾಡಿ ಕೊನೆಗೆ ಉದ್ಯಾಪನೆಯನ್ನು ಆಚರಿಸಬೇಕು. ಪಾರ್ವತೀಶ್ವರರು ಪ್ರತಿಮೆಯನ್ನು ಪ್ರತಿದಿನ ಪೂಜಿಸಬೇಕು. ಪ್ರಾತಃ ಕಾಲ ಆಮ್ರದಳಗಳಿಂದ ಮತ್ತು ಚರುವಿನಿಂದ ಹೋಮ ಮಾಡಬೇಕು. ದೇವತೆಗೆ ನೈವೇದ್ಯವನ್ನು ಮಾಡಿ ಆಚಾರ್ಯರಿಗೆ ವಾಯನವನ್ನು ಕೊಡಬೇಕು. ಹೀಗೆ ಮಾಡುವವನು ಚಿರಾಯುಷ್ಯವುಳ್ಳ ಪುತ್ರನನ್ನು ಪಡೆದು ಕೊನೆಗೆ ಶಿವಲೋಕವನ್ನು ಹೊಂದುವನು. ಇಲ್ಲಿಗೆ ಶ್ರೀ ಸ್ಕಂದಪುರಾಣದಲ್ಲಿಯ ಶ್ರಾವಣ ಮಾಸ ಮಹಾತ್ಮೆಯಲ್ಲಿ ಈಶ್ವರ ಸನತ್ಕುಮಾರ ಸಂವಾದದಲ್ಲಿ ಸುಪೌದನ ಷಷ್ಠಿ ವ್ರತ ಕಥನ ಎಂಬ ಹದಿನೈದನೆಯ ಅಧ್ಯಾಯವು ಸಮಾಪ್ತವಾಯಿತು.